ಈ ಫಿಟ್ನೆಸ್ ಇದೆಯಲ್ಲ, it can fix any problem in life ಅಂತ ಹೇಳ್ತಾರೆ. ಚಂದನ್ ಶೆಟ್ಟಿ ಅವ್ರು ಬಂದಾಗ he was very low in his life, lowest point ಅಂತಾನೆ ಹೇಳ್ತೀನಿ. ಸೊ ಅವ್ರು ಯಾವಾಗೂ ಹೇಳ್ತಾರೆ, ಫಿಟ್ನೆಸ್ ನನ್ನ ಲೈಫ್ ಅಲ್ಲಿ ತುಂಬಾ ಚೇಂಜಸ್ ತಗೊಂಬಂತು ಅಂಡ್ ಅದು ಎಲ್ಲಾನು ಚೇಂಜ್ ಮಾಡ್ಬಿಡ್ತು ನನ್ನ ಲೈಫ್ ಅಲ್ಲಿ. ಆ ಒಂದು ಮೈಂಡ್ ಸೆಟ್ ಇಂದ ಇಲ್ಲಿ ಶಿಫ್ಟ್ ಆದ್ರಲ್ಲ, that is great. ಯಾಕಂದ್ರೆ ತುಂಬಾ ಜನಕ್ಕೆ ಅದು ರಿಬೌಂಡ್ ಆಗಕ್ ಆಗಲ್ಲ, ಹಂಗೇ ಹೊಟ್ಟೋಗ್ಬಿಡ್ತಾರೆ ಡೆಪ್ತ್ ಅಲ್ಲಿ. ಸೊ ಇವ್ರು ವಾಪಸ್ ಬಂದ್ರು, ಅದು ಅಪ್ರಿಶಿಯೇಟ್ ಮಾಡಿದ್ರು. ಕಾಟನ್ ಕ್ಯಾಂಡಿ ಮಾಡಿದ್ವಿ ನಾವಿಬ್ರು ಜೊತೆಗೆ. ಸೊ ಅದು ಸೂಪರ್ ಸೂಪರ್ ಹಿಟ್ ಆಯ್ತು. ಅಂಡ್ ಅಲ್ಲಿಂದ ಅವ್ರ ಲೈಫೇ ಚೇಂಜ್ ಆಗೋದು.
ಮತ್ತೆ ಇನ್ನೊಂದು ಮ್ಯಾಟ್ರ್ ಕೇಳಬೇಕು. ಸೊ ಚಂದನ್ ಶೆಟ್ಟಿ ಅವರು ಒಂದಷ್ಟೆಲ್ಲ ಡಿಸ್ಟರ್ಬ್ ಎಲ್ಲ ಆಗಿ ಬಂದಿದ್ರು. ಅಂಡ್ ಒಂದು ಟ್ರಾನ್ಸ್ಫಾರ್ಮೇಶನ್ ಇದೆಯಲ್ಲ, ನೋಡೋರ್ಗೆಲ್ಲ ವಾವ್ ಅಂತ ಅನ್ಸ್ತು. ಸೊ ಆ ಟ್ರಾನ್ಸ್ಫಾರ್ಮೇಶನ್ಗೆ ಕಾರಣ ನೀವು. ಸೊ ಬಂದಾಗ ಚಂದನ್ ಶೆಟ್ಟಿ ಅವ್ರು ಹೇಗಿದ್ರು, ಏನಂದ್ರು, ನೀವು ಅವ್ರಿಗೆ ಯಾವ ರೀತಿಯ ಮೋಟಿವ್ ಮಾಡಿ ಟ್ರಾನ್ಸ್ಫಾರ್ಮೇಶನ್?
ಏನಿಲ್ಲ sir, see, it's not about ಒಂದು ರಿಲೇಶನ್ಶಿಪ್ ಅಂತಲ್ಲ. ಈ ಫಿಟ್ನೆಸ್ ಇದೆಯಲ್ಲ, it can fix any problem in life ಅಂತ ಹೇಳ್ತಾರೆ. It can fix 95% problem of your life. ದುಡ್ಡನ್ನ ಬಿಟ್ಟು ಬೇರೆ ಎಲ್ಲಾ ಪ್ರಾಬ್ಲಮ್ ಫಿಟ್ನೆಸ್ ಫಿಕ್ಸ್ ಮಾಡುತ್ತೆ, ಅಷ್ಟು ಪವರ್ ಇದೆ. ಸೊ ಚಂದನ್ ಶೆಟ್ಟಿ ಅವ್ರು ಬಂದಾಗೂ he was very low in his life, lowest point ಅಂತಾನೆ ಹೇಳ್ತೀನಿ. ಅವ್ರಿಗೆ ನಾನು ಮಾತಾಡಿದೆ, ಮೋಟಿವೇಟ್ ಮಾಡಿದೆ. ಅಂಡ್ ನಾವು ಜೊತೆಗೊಂದು ಟ್ರಿಪ್ ಕೂಡ ಹೋದ್ವಿ, ಒಂದು 16-17 ಡೇಸ್. ಸೊ ಅಲ್ಲಿ ಅವ್ರು ಫುಲ್ ರೀಚಾರ್ಜ್ ಆಗ್ಬಿಟ್ರು. ಬಂದ್ಮೇಲೆ ಕಂಪ್ಲೀಟ್ ಆಗಿ he gave himself to fitness. So ಆ 3 ಮಂತ್ಸ್ ಅವ್ರು ಏನ್ ಡೆಡಿಕೇಟ್ ಮಾಡಿದ್ರು, ಅಲ್ಲಿ ಅವ್ರ ಲೈಫೇ ಚೇಂಜ್ ಆಗೋಯ್ತು. ಅದಾದ್ಮೇಲೆ ಕಾಟನ್ ಕ್ಯಾಂಡಿ ಮಾಡಿದ್ವಿ ನಾವಿಬ್ರು ಜೊತೆಗೆ. ಸೊ ಅದು ಸೂಪರ್ ಸೂಪರ್ ಹಿಟ್ ಆಯ್ತು. ಅಂಡ್ ಅಲ್ಲಿಂದ ಅವ್ರ ಲೈಫೇ ಚೇಂಜ್ ಆಗೋಯ್ತು. ಸೊ ಅವ್ರು ಯಾವಾಗೂ ಹೇಳ್ತಾರೆ, ಫಿಟ್ನೆಸ್ ನನ್ನ ಲೈಫಲ್ಲಿ ತುಂಬಾ ಚೇಂಜಸ್ ತಗೊಂಬಂತು ಅಂಡ್ ಅದು ಎಲ್ಲಾನು ಚೇಂಜ್ ಮಾಡ್ಬಿಡ್ತು ನನ್ನ ಲೈಫಲ್ಲಿ ಅಂತ. ಸೊ ಬ್ಯೂಟಿ ಆಫ್ ಫಿಟ್ನೆಸ್ ಅಂದ್ರೆ ಅದೇ. ಅದಕ್ಕೆ ಎಲ್ಲರಿಗೂ ಹೇಳ್ತೀನಿ, take care of yourself. ನೀವು ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋ ಬದಲು, when you're obsessed about our self, ಅಂದ್ರೆ ನಮ್ಮನ್ನ ನಾವೇ ಇಷ್ಟಪಟ್ರೆ ಏನನ್ ಬೇಕಾದ್ರೂ ಮಾಡ್ಬೋದು ಅಂತ.
ಸರ್, ಬಂದಾಗ ಏನ್ ವೆಯ್ಟ್ ಇದ್ರು? ಸೊ ಇವಾಗ ಪ್ರೆಸೆಂಟ್ ಏನ್ ವೆಯ್ಟ್ ತಂದಿದ್ದೀರಾ?
ಸರ್, ಅವ್ರು ಬಂದಾಗ ಒಂದು 15 ಕೆಜಿ ಓವರ್ ವೇಟ್ ಇತ್ತು. 3 ತಿಂಗಳಲ್ಲೇ 15 ಕೆಜಿ ಕಮ್ಮಿ ಆಗಿ ಫುಲ್ಲು ಸಿಕ್ಸ್ ಪ್ಯಾಕ್ಸ್ ಎಲ್ಲ ಮಾಡಿ, ಅಂದ್ರೆ ಅವರು ಅಷ್ಟು ಡೆಡಿಕೇಟ್ ಮಾಡ್ಬಿಟ್ರು ಮಾಡ್ಲೇಬೇಕು ಅಂತ. ಆ ಒಂದು ಮೈಂಡ್ ಸೆಟ್ ಇಂದ ಇಲ್ಲಿ ಶಿಫ್ಟ್ ಆದ್ರಲ್ಲ, that is great. ಯಾಕಂದ್ರೆ ತುಂಬಾ ಜನಕ್ಕೆ ಅದು ರಿಬೌಂಡ್ ಆಗಕ್ ಆಗಲ್ಲ, ಹಂಗೇ ಹೊಟ್ಟೋಗ್ಬಿಡ್ತಾರೆ ಡೆಪ್ತ್ ಅಲ್ಲಿ. ಸೊ ಇವ್ರು ವಾಪಸ್ ಬಂದ್ರು, ಅದು ಅಪ್ರಿಶಿಯೇಟ್ ಮಾಡ್ಬೇಕು ಆಕ್ಚುಲಿ.
ನೀವೇನಾದ್ರೂ ಮೋಟಿವ್ ಮಾಡಿದ್ರ? ಯಾಕಂದ್ರೆ ಒಂದಷ್ಟು ಮೋಟಿವ್ ವಿಡಿಯೋಸ್ ಗಳನ್ನೆಲ್ಲ ನೀವು ನೋಡಿದೀನಿ. ಆ ಚಂದನ್ ಶೆಟ್ಟಿ ಏನಾದ್ರು?
ಇಲ್ಲ, 100%. ನಾವು ಅದನ್ನ ಹೇಳಿದ್ನಲ್ಲ, ನಾವು ಟ್ರಾನ್ಸ್ಫಾರ್ಮೇಶನ್ ಆಗೋಕ್ಕಿಂತ ಮುಂಚೆ ಅದೊಂದು ಟ್ರಿಪ್ ಬೇರೆ ಪ್ಲಾನ್ ಮಾಡಿದ್ವಲ್ಲ, ಯಾವಾಗ ಅವ್ರಿಗೆ ಇದೇ ಹೇಳ್ತಾ ಇದ್ದೆ, ಸರ್, ತಲೆ ಕೆಡ್ಸ್ಕೊಬಿಡಿ, ಲೈಫ್ Because he's very talented.
Correct.
ಯಾಕಂದ್ರೆ ಒಂದ್ಸತಿ ನಿಮ್ ಫೀಲಿಂಗ್ ಸಪ್ರೆಸ್ ಆಗ್ಬಿಟ್ರೆ ಟ್ಯಾಲೆಂಟು ಹಂಗೇ ಹೊಟ್ಟೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
He understood that.
S.
And ಅವ್ರ ಮೈಂಡ್ ಸೆಟ್ ತುಂಬಾ ಸ್ಟ್ರಾಂಗ್ ಇದೆ ಚಂದನ್ ಶೆಟ್ಟಿ.
ಹ್ಮ್ ಹ್ಮ್
ಸೊ ಅದಕ್ಕೆ ಅವರು ಮತ್ತೆ ರಿಬೌಂಡ್ ಆಗಿದ್ದು. ಬೇರೆಯವ್ರು ಏನಾದ್ರು ಆಗಿದ್ದಿದ್ರೆ ಹಂಗೆ ಹೊಟ್ಟೋಗ್ಬಿಟ್ಟಿರೋರು.
ಓಕೆ, ಸೊ ರೆಗ್ಯುಲರ್ ವರ್ಕೌಟ್ ಬರ್ತಾ ಇರ್ತಾರೆ ಸರ್?
ಯಾ, ಇವಾಗ ಮೈಸೂರಿಗೆ ಹೋಗಿದ್ದಾರೆ ಅವರು. ಸೊ ಇಲ್ಲಿ ಬ್ಯಾಂಗ್ಳೂರಿಗೆ ಬಂದಾಗೆಲ್ಲ ವರ್ಕೌಟ್ ಮಾಡ್ತಾರೆ. ಮೈಸೂರಲ್ಲೂ ರೆಗ್ಯುಲರ್ ಆಗಿ ವರ್ಕೌಟ್ ಮಾಡ್ತಾ ಇದ್ದಾರೆ.
ಆಯ್ತು ಆಯ್ತು.
ಯಾವತ್ತೂ ಬಿಟ್ಟಿಲ್ಲ ಅಂತ ಹೇಳ್ತಾರೆ ನಂಗೆ ಫೋನಲ್ಲಿ. ಅಂದ್ರೆ ಇಲ್ಲಿ we are like family ನಾವು.
ಓಕೆ.
ಸೊ ಯಾವಾಗೂ ಜೊತೆಗೆ ಇರ್ತೀವಿ.
ಹ್ಮ್ ಹ್ಮ್ so ಒಟ್ನಲ್ಲಿ ಇವಾಗ ಫುಲ್ ಫಿಟ್ನೆಸ್ ಫ್ರೀಕ್ ಆಗಿದ್ದಾರೆ ಅಂತ ಆಯ್ತು.
Very nice. ಹೌದು ಹೌದು ಹೌದು.
ಎಸ್, ಮತ್ತೆ ಏನಾದ್ರು ಟ್ರಿಪ್ ಪ್ಲಾನ್ ಮಾಡ್ತಾ ಇದ್ದೀರಾ?
ಇನ್ನ ಪ್ಲಾನ್ ಇದೆ ಇದು ಜಾನ್ವರಿ ಅಥವಾ ಫೆಬ್ರವರಿಯಲ್ಲಿ ಹೋಗೋಕೆ, ನೋಡೋಣ.
ನೀವೇನಾದ್ರೂ ನೆಕ್ಸ್ಟ್ ಆಲ್ಬಮ್ ಸಾಂಗ್ ಅಲ್ಲಿ ಕಾಣಿಸ್ಕೋಬೋದಾ ಸರ್ ಅವ್ರ ಜೊತೆ ಡ್ಯಾನ್ಸ್ ಅಲ್ಲಿ?
ಗೊತ್ತಿಲ್ಲ ಸರ್, ಒಂದು ಹೊಸ ಆಲ್ಬಮ್ ಸಾಂಗ್ ಪ್ಲಾನ್ ಮಾಡ್ತಾ ಇದೀವಿ. ಅದ್ರಲ್ಲಿ ಒಂದು ಕ್ಯಾಶ್ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ, ನೋಡೋಣ.
ಓ, ಹಂಗಾದ್ರೆ ಒಂದಷ್ಟು ಲೈನ್ ಅಪ್ ಇದೆ ಸರ್.
ಆಮೇಲೆ ಒಂದು ತಮಿಳ್ ಪ್ರಾಜೆಕ್ಟ್ ಕೂಡ ಮಾಡಿದೀನಿ, ದೊಡ್ಡ ಪ್ರಾಜೆಕ್ಟ್. ಅದು ವೈಟಿಂಗ್, ಯಾವಾಗ ರಿಲೀಸ್ ಆಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ.
ಓಕೆ, ಸೊ ನೆಕ್ಸ್ಟ್ ಹಂಗಾದ್ರೆ ಬ್ಯಾಕ್ ಟು ಬ್ಯಾಕ್ ಪ್ರಾಜೆಕ್ಟ್ಸ್ ಇದೆ.
ಹೌದೌದು, KD ಬರುತ್ತೆ, ಮುದೋಳಿದೆ, ಅದಾದ್ಮೇಲೆ ರ್ಯಾಂಬೋ ಅಂತ ತಮಿಳ್ ಪ್ರಾಜೆಕ್ಟ್ ಮಾಡಿದೀನಿ.
ಓಕೆ.